Voice of Kannadiga News, Pulse of the Public.
ತಾಲೂಕಿನ ಮಲ್ಲಿಪಟ್ಟಣ ಹೋಬಳಿ ನೆಲಬಳ್ಳಿ ಗ್ರಾಮದಲ್ಲಿ ದೈತ್ಯಾಕಾರದ ಒಂಟಿ ಸಲಗವೊಂದು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವ ಘಟನೆ ಶನಿವಾರ ಬೆಳಕಿಗೆ ಬಂದಿದೆ. ಸುಮಾರು 25 ವರ್ಷದ ಗಂಡಾನೆ ರೈತರ ಜಮೀನಿನಲ್ಲಿ ಶವವಾಗಿ ಪತ್ತೆಯಾಗಿದ್ದು, ಪ್ರಾಥಮಿಕ ಮಾಹಿತಿ ಪ್ರಕಾರ ಅದು ವಿದ್ಯುತ್ ಶಾಕ್ ಅಥವಾ ಗುಂಡೇಟಿನಿಂದ ಮೃತಪಟ್ಟಿರುವ ಶಂಕೆ ವ್ಯಕ್ತವಾಗಿದೆ. ಸ್ಥಳೀಯ ರೈತರು ಬೆಳಗ್ಗೆ ತಮ್ಮ ಜಮೀನಿಗೆ ತೆರಳಿದಾಗ ಆನೆ ಶವ ಪತ್ತೆಯಾಗಿದ್ದು, ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ತಕ್ಷಣವೇ ಅರಣ್ಯ ಇಲಾಖೆಯ ಎಮರ್ಜೆನ್ಸಿ ರೆಸ್ಪಾನ್ಸ್ ತಂಡ ದೌಡಾಯಿಸಿದ್ದು ಪರಿಶೀಲನೆ ನಡೆಸಿದೆ. ನಿನ್ನೆಯಷ್ಟೇ ಬೇಲೂರು ತಾಲೂಕಿನ ಕೋಗೋಡು ಗ್ರಾಮದಲ್ಲಿ ಕಾಡಾನೆ ದಾಳಿಯಿಂದ 52 ವರ್ಷದ ಸುಶೀಲಮ್ಮ ಮೃತಪಟ್ಟಿದ್ರು. ಅದರ ಬೆನ್ನಲ್ಲೇ ಇಂದು ಆನೆ ಮೃತಪಟ್ಟಿರೋದು ಕಾಡಾನೆ ಮಾನವ ಸಂಘರ್ಷದ ತೀವ್ರತೆಗೆ ಕನ್ನಡಿ ಹಿಡಿದಿದೆ. ಘಟನಾ ಸ್ಥಳಕ್ಕೆ ಪೊಲೀಸರು ಕೂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಕಾಡಾನೆ ಸಾವು ಹೇಗೆ ನಡೆದಿದೆ ಅನ್ನೋದು ಬಹಿರಂಗವಾಗುವ ನಿರೀಕ್ಷೆ ಇದೆ.
ನೀಟಾಗಿ ಒಂದು ವಿಡಿಯೋ ಮಾಡ್ಕೊಳ್ಳಿ ಈ ಕಡೆ. ಅಲ್ಲಿ ಹಿಟಾಚಿ ಇದೆಯಲ್ಲ.
ಆಂಟಿ, ಜಾರುತ್ತೆ, ನೋಡ್ಕೊಂಡು ಬನ್ನಿ ಕೆಳಗಡೆ. ಸ್ವಲ್ಪ ಜಾರುತ್ತೆ.
ಶಿವರಾಮರು ಮತ್ತು ಇವರು ದಿಲೀಪ್ ಅವರು ಬೇರೆ ಕಡೆ ಇದ್ದಾರೆ ಮೇಡಮ್. ಅವ್ರ ಹಬ್ಬಕ್ಕೆ ಬೆಂಗಳೂರಿಗೆ ಹೋಗಿರೋ ಇಬ್ರು. ಚೇತನ ಹುಡುಗ ಇದ್ದಾನೆ ಮೇಡಮ್, ನಾವು ಫೋನ್ ಸಿಗ್ತಾ ಇಲ್ಲ.
ಬರೀ ಫೇಸ್ ಅಷ್ಟೇ ಕಾಣಿಸ್ತಿಲ್ಲ.
ಏನು?
ಮತ್ತು ಮುಖ ಕಾಣಿಸ್ತಿಲ್ಲ.
ಅಷ್ಟೇ ಅಲ್ಲಿ ಆ ಕಡೆ.
Voice of Kannadiga News, Hassan ಜಿಲ್ಲೆ ಅರಕಲಗೂಡು.